ಸಿಗಂದೂರು ಲಾಂಚಿನ ಸ್ಟೇರಿಂಗ್ ಲಾಕ್ ಕಟ್ ಆಗಿ ನಿಯಂತ್ರಣ ತಪ್ಪಿದ ಒಳಬಾಗಿಲ ಲಾಂಚ್, ತಪ್ಪಿದ ಭಾರೀ ಅನಾಹುತ. ಹೊಳೆಬಾಗಿಲು ಭಾಗದಿಂದ ಅಂಬಾರಗೋಡ್ಲು ತೀರಕ್ಕೆ ಹಲವು ವಾಹನ ಜನರನ್ನು ತುಂಬಿಕೊಂಡು ಬರುತ್ತಿದ್ದ ಲಾಂಚ್ ಏಕಾಏಕಿ ಸ್ಟೇರಿಂಗ್ ಲಾಕ್ ತುಂಡಾಗಿ ಲಾಂಚ್ ನಿಯಂತ್ರಣ ತಪ್ಪಿತು. ತಕ್ಷಣವೇ ಸೇತುವೆ ನಿರ್ಮಾಣದ ದಿಲೀಪ್ ಕಂಪನಿ ಸಂಪರ್ಕಿಸಿದ ಲಾಂಚ್ ಸಿಬ್ಬಂದಿ ಬೋಟ್ ಸಹಾಯದಿಂದ ಹಗ್ಗ ಕಟ್ಟಿ ನದಿ ತೀರಕ್ಕೆ ಲಾಂಚ್ ಎಳೆದು ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಿಗಂದೂರು ಭಾಗದಿಂದ ಸಾಗರಕ್ಕೆ ಸಂಪರ್ಕ ಕಲ್ಪಿಸುವ ಬಸ್ಸು ಸೇರಿದಂತೆ ಅರವತ್ತು ಜನ ಪ್ರಯಾಣಿಕರು ಇದ್ದರು ಎಂದು ಸ್ಥಳೀಯರು ತಿಳಿಸಿರುತ್ತಾರೆ. ಈ ಘಟನೆಯಲ್ಲಿ ಯಾವುದೇ ಅಪಾಯ ಸಂಭವಿಸಿಲ್ಲ. ಹೊಳೆಬಾಗಿಲ ತಟದಲ್ಲಿ ಕಾರ್ಯನಿರ್ವಹಿಸುವ ಎಲ್ಲ ಲಾಂಚ್ ಸುರಕ್ಷಿತವಾಗಿವೆ. ತೊಂದರೆ ಆಗಿರುವ ಲಾಂಚ್ ಎಳೆದು ತರಲಾಗಿದೆ ಎಂದು ಸಹಾಯಕ ಗಡುವು ನಿರೀಕ್ಷಕ ದಾಮೋದರ್ ತಿಳಿಸಿರುತ್ತಾರೆ.
ಹಗ್ಗ ಹಗ್ಗ ಕೊಡ್ಬೇಕಿತ್ತು ಹಗ್ಗ.